ನಿನ್ನೆ ಈ ಕಾರ್ಯಕ್ರಮ ನಡೀಬೇಕಾಗಿತ್ತು. ನನಗೆ ಮೈಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ವಿಧಾನಸಭೆಗೆ ಬರೋಕ್ಕಾಗಲಿಲ್ಲ. ನಾನು ಸಂತೋಷ್ ಲಾಡ್ ಅವರು ಮಾತಾಡಿದರು. ನಾನು ಹೇಳಿದೆ, ನಾನೇ ಬರಬೇಕು ಅನ್ನೋದಾದರೆ ನಾಳೆಗೆ ಈ ಕಾರ್ಯಕ್ರಮವನ್ನು ಮುಂದೂಡಿ, ಇಲ್ಲ ಅಂತಂದರೆ ಕಾರ್ಯಕ್ರಮ ನಡೆಸಿ ಅಂತೇಳಿ ಹೇಳಿದ್ದೆ ಅವ್ರಿಗೆ. ಇಲ್ಲ ಇಲ್ಲ, ನೀವೇ ಬರಬೇಕು ಅಂತ ಹೇಳೋದ್ರಿಂದ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಬಹಳ ವಿನೂತನವಾದಂಥ ಒಂದು ಕಾರ್ಯಕ್ರಮ ಇದು. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಮಿಕರಿಗೆ ಅವರ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿಲ್ಲ. ಇಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಇಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂಚಾರಿ ಆರೋಗ್ಯ ಘಟಕ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅವರು ಕರ್ನಾಟಕದ ಅನೇಕ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಡೀತವೆ ಅಲ್ಲೆಲ್ಲ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಆ ಸ್ಥಳಕ್ಕೆ ಹೋಗಿ ಮುಂಚಿತವಾಗಿ ತಿಳಿಸಿ ಆ ಸ್ಥಳದಲ್ಲಿ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಅವರಿಗೆ ಕಾಯಿಲೆಗಳಿದ್ರೆ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಔಷಧವನ್ನು ತಗೋದು, ಇವೆಲ್ಲವೂ ಕೂಡ ಫ್ರೀಯಾಗಿ ಮಾಡ್ತಕ್ಕಂಥದ್ದು. ಸುಮಾರು 100 ವಾಹನಗಳಿರ್ತವೆ. ಈ 100 ಆರೋಗ್ಯ ಘಟಕಗಳು ಪ್ರತಿ ವಾಹನ ಒಂದೊಂದರಲ್ಲಿ ಒಬ್ಬ ಡಾಕ್ಟರ್ ಇರ್ತಾರೆ, ನರ್ಸ್ ಇರ್ತಾರೆ, ಫಾರ್ಮಾಸಿಸ್ಟ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ. ಒಂದು ಪ್ರಾಥಮಿಕ ಆರೋಗ್ಯ ಘಟಕದಲ್ಲಿ ಏನೇನು ಇರ್ತದೆ ಅವೆಲ್ಲವೂ ಕೂಡ ಈ ಸಂಚಾರಿ ವಾಹನದಲ್ಲಿ ಇರ್ತವೆ. ಅದರಿಂದ ಎಲ್ಲಿ ಕೆಲಸ ಮಾಡ್ತಾರೆ ಆ ಸ್ಥಳಕ್ಕೆ ಹೋಗಿ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು, ಆಹಾರ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಇದನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಒಂದು ವಿನೂತನವಾದಂಥ ಹೊಸ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಕಾರ್ಮಿಕರು ಶ್ರದ್ಧೆಯಿಂದ ನಾಡಿನ ಹಿತದೃಷ್ಟಿಯಿಂದ ಕೆಲಸ ಮಾಡಿದ್ರೇನೆ ನಾಡಿನ ಉತ್ಪನ್ನ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಶ್ರದ್ಧೆಯಿಂದ ಕೆಲಸ ಮಾಡಬೇಕಾದ್ರೆ ಆರೋಗ್ಯವಾಗಿರಬೇಕಾಗ್ತದೆ. ಅವರನ್ನು ಆರೋಗ್ಯವಾಗಿ ನೋಡ್ಕೊಳ್ತಕ್ಕಂಥದ್ದು ಕಾರ್ಮಿಕ ಇಲಾಖೆಯ ಕೆಲಸ ಮತ್ತು ಸರ್ಕಾರದ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ. ಅದೇನಪ್ಪ ಅಂತಂದರೆ, ಜನಗಳಿಗೆ ಕೊಟ್ಟಿರ್ತಕ್ಕಂಥ ಎರಡು ವಿಚಾರಗಳನ್ನು, ಮೌಲ್ಯಯುತವಾದಂಥ ವಿಚಾರಗಳನ್ನು ಜನರ ಮುಂದೆ ಇಟ್ಟಿದ್ದಾರೆ. ಒಂದು ಕಾಯಕ ಮತ್ತು ಇನ್ನೊಂದು ದಾಸೋಹ. ಇಂಗ್ಲೀಷ್ನಲ್ಲಿ ಕಾಯಕ ಅಂತಂದರೆ ಪ್ರೊಡಕ್ಷನ್ ಅಂತ ಹೆಸರು, ದಾಸೋಹ ಅಂತಂದರೆ ಡಿಸ್ಟ್ರಿಬ್ಯೂಷನ್ ಅಂತ ಹೆಸರು. ಯಾರು ಕಾಯಕ ಮಾಡದೇನೆ ಯಾರು ಕೂಡ ಜೀವಿಸಬಾರ್ದು. ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಬೇಕು. ಕಾಯಕ ಮಾಡಿ ಉತ್ಪನ್ನ ಆದಂಥ ಉತ್ಪನ್ನವನ್ನು ಎಲ್ಲರೂ ಹಂಚ್ಕೋಬೇಕು. ಇದನ್ನು ಬಸವಣ್ಣವರು 12ನೇ ಶತಮಾನದಲ್ಲೇ ಹೇಳಿದರು. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಕಾಯಕವೇ ಕೈಲಾಸ ಅಂತಂದರೆ ಈ ದುಡಿಯೋದಿದೆಯಲ್ಲ, ಕೆಲಸ ಮಾಡೋದಿದೆಯಲ್ಲ, ಉತ್ಪಾದನೆ ಮಾಡ್ತಕ್ಕಂಥ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದಿದೆಯಲ್ಲ, ಅದೇ ಕೈಲಾಸ ಅಂತ ಹೇಳೋದು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಈ ಮಾತನ್ನು ಹೇಳಿದ್ರು ಅಂತಂದರೆ, ಸಮಾಜದಲ್ಲಿ ದುಡಿಯೋ ವರ್ಗ ಒಂದಿರ್ತದೆ, ದುಡಿಸ್ಕೊಳ್ಳೋ ವರ್ಗ ಒಂದಿರ್ತದೆ. ಈ ದುಡಿಯೋ ವರ್ಗ ಇದೆಯಲ್ಲ, ಇವರು ಈ ರೀತಿಯಾದಂಥ ಒಂದು ಭೇದ ಭಾವ ಇರೋದ್ರಿಂದ ಅಸಮಾನತೆ ನಿರ್ಮಾಣ ಆಗ್ಬಿಡ್ತದೆ ಸಮಾಜದಲ್ಲಿ, ಅಸಮಾನತೆ. ಅದಕ್ಕೆ ಬಸವಣ್ಣವರು ಪ್ರತಿಯೊಬ್ಬರು ಕೂಡ ಉತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಮತ್ತು ಉತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಯಾರು ಕೂತ್ಕೊಂಡಿರಬಾರ್ದು. ಕೂತ್ಕೊಂಡು ಏನು ಉತ್ಪಾದನೆ ಮಾಡ್ದೇನೆ ಯಾರೋ ಉತ್ಪಾದನೆ ಮಾಡೋದನ್ನು ಇವರು ಅನುಭವಿಸ್ಕೊಂಡು ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಹೋಗ್ಬೇಕು ಈ ಪದ್ಧತಿ ಅಂತಕ್ಕಂಥದ್ದನ್ನು ಬಸವಣ್ಣವರು ಹೇಳೋದು. ಈ ಪದ್ಧತಿ ಹೋಗಿ ಎಲ್ಲರೂ ಉತ್ಪಾದನಾ ಚಟುವಟಿಕೆಗಳಲ್ಲಿ, ನಾವೊಂದು ಸಾರಿ ಅಸೆಂಬ್ಲಿನಲ್ಲಿ ಒಬ್ಬ ಶಾಸಕರು ಒಂದು ಪ್ರಶ್ನೆ ಕೇಳಿದ್ರು, ಏನು ಸರ್ ನೀವು ಬಡವರಿಗೆಲ್ಲ 5 kg ಅಕ್ಕಿ ಕೊಟ್ಬಿಟ್ಟು ಪುಕ್ಕಟೆಯಾಗಿ ಈಗ ಯಾರು ಕೆಲಸಕ್ಕೆ ಬರಲ್ಲ, ಆಮೇಲೆ ಎಲ್ಲ ಸೋಮಾರಿಗಳಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡಪ್ಪ, ಯಾರು ಸೋಮಾರಿಗಳಾಗಕ್ಕೆ ಸಾಧ್ಯನೇ ಇಲ್ಲ. ಅಕ್ಕಿ ಕೊಟ್ಟ ತಕ್ಷಣ, 5 kg ಅಕ್ಕಿ ಕೊಟ್ಟ ತಕ್ಷಣನೇ ಸೋಮಾರಿಗಳಾಗಕ್ಕಾಗಲ್ಲ. ಅವರು ಆರೋಗ್ಯವಂತರಾಗಿರ್ಬೇಕಾದ್ರೆ ಪೌಷ್ಟಿಕ ಆಹಾರ ಇರಬೇಕಾಗ್ತದೆ, ಮತ್ತು ಸಾಕಷ್ಟು ಆಹಾರ ಅವ್ರಿಗೆ ಇರಬೇಕಾಗ್ತದೆ. ಹಾಗಿದ್ದಾಗ ಮಾತ್ರ ಅವರು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲ ಸೋಮಾರಿಗಳಾಗಿರೋದು ನೀವು, ಅವರಲ್ಲ. ಯಾಕಂದರೆ ನೀವ್ಯಾರು ಕೆಲಸ ಮಾಡಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀರಿ ನೀವು. ಯಾರು ಕಾರ್ಮಿಕರು ಇರ್ತಾರಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ನೀವು ಒಂದಷ್ಟು ದಿನ ಕೆಲಸ ಮಾಡಿ, ಅವ್ರು ಒಂದಷ್ಟು ದಿನ ರೆಸ್ಟ್ ತಗೊಳ್ಳಿ ಅಂತ ಹೇಳಿ. ಸಮಾಜದಲ್ಲಿ ಒಂದೇ ವರ್ಗದವರು ದುಡಿತಾ ಇರಬಾರ್ದು, ಎಲ್ಲರೂ ದುಡಿಬೇಕು, ಎಲ್ಲರೂ ದುಡಿದು ಅದನ್ನು ಹಂಚ್ಕೋಬೇಕು.
ಇದರಿಂದ ಸಮ ಸಮಾಜ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸಮ ಸಮಾಜ ಆಗದೇನೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬಸವಣ್ಣವರು, ಬುದ್ಧ, ಗಾಂಧೀಜಿ, ಅಂಬೇಡ್ಕರ್ ಇವರೆಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು. ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಅದಕ್ಕೋಸ್ಕರ ಕಾರ್ಮಿಕರ ಕಲ್ಯಾಣವನ್ನು ನೋಡ್ಕೊಳ್ತಕ್ಕಂಥದಕ್ಕೆ ಒಂದು ಮಂಡಳಿ ಇದೆ, ಕಾರ್ಮಿಕ ಮಂಡಳಿ ಅಂತ. ಆ ಕಾರ್ಮಿಕ ಮಂಡಳಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು. ಸೆಸ್ ಕೊಡ್ತಾರೆ ಅವರು ಕಾರ್ಮಿಕರು, ಸರ್ಕಾರನೂ ಕೂಡ ಅದಕ್ಕೆ ಕೊಡ್ತದೆ. ಸರ್ಕಾರ ಬೇರೆ ಕಾರ್ಯಕ್ರಮಗಳು ಕೊಡ್ತದೆ. ಈ ಸೆಸ್ಸು ದುಡ್ಡು ಕಲೆಕ್ಟ್ ಆಗಿರ್ತದಲ್ಲ, ಆ ದುಡ್ಡಿನಲ್ಲಿ ಇದನ್ನ ಮಾಡ್ತಕ್ಕಂಥದ್ದು ಅವ್ರ ದುಡ್ಡು. ಮತ್ತೆ ಸರ್ಕಾರ ಇವೆಲ್ಲರಿಗೂ ಕೂಡ ಡಾಕ್ಟ್ರಿಂದ ಹಿಡಿದು ಬೇರೆ ಬೇರೆ ಸಿಬ್ಬಂದಿ, ಆರೋಗ್ಯ ಸಿಬ್ಬಂದಿಯವರಿಗೆಲ್ಲರಿಗೂ ಕೂಡ ಅವ್ರಿಗೆ ತಗಲ್ತಕ್ಕಂಥ ಸಂಬಳ, ಬೇರೆ ಖರ್ಚುಗಳು, ದಿನನಿತ್ಯದ TA DA ಇವೆಲ್ಲರೂ ಕೂಡ ಕೊಡ್ತಕ್ಕಂಥದ್ದನ್ನು ಮಾಡ್ತದೆ. ಸೊ ಹಾಗಾಗಿ ಕಾರ್ಮಿಕರ ರಕ್ಷಣೆ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. Not only ಅವರಿಗೆ ಬರೀ ಆರೋಗ್ಯ ರಕ್ಷಣೆ ಅಷ್ಟೇ ಅಲ್ಲ, ಎಲ್ಲ ರೀತಿಯ ರಕ್ಷಣೆಯನ್ನು ಕೂಡ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಈ ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ಮನುಷ್ಯ ಇದನ್ನಲ್ಲ, ಬಡವರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ರೈತರಿದ್ದಾರೆ, ಇವ್ರಿಗೆಲ್ಲರಿಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅನೇಕ ಕಾರ್ಯಕ್ರಮಗಳು. ಬಹಳ ಜನ ಟೀಕೆ ಮಾಡ್ತಾರೆ, ಅವ್ರು ಯಾರು ಮಾಡಲಿಲ್ವಲ್ಲ. ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಾಗ ಟೀಕೆ ಮಾಡಿದವರು ಈಗ ಕಾಪಿ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾರ್ಯಾರು ಟೀಕೆ ಮಾಡಿದ್ರು ಅವರೆಲ್ಲರೂ ಕಾಪಿ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದರಿಂದ ನೋಡಿ, ನಾವು ಮಾದರಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಬಂದು ಈ ಸಾರಿನೂ ಕೂಡ ಶಿಕ್ಷಣ ಇದಕ್ಕೆ ಆಗಬೇಕು ಅಂತೇಳಿ ಈ ಸಾರಿ ನಾನು ಬಜೆಟ್ ಮಂಡಿಸಿದ್ನಲ್ಲ ಮೊನ್ನೆ, 6ನೇ ತರಗತಿಯಿಂದ 12ನೇ ತರಗತಿವರೆಗೆ, 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಕಾರ್ಮಿಕರ ಮಕ್ಕಳು ಶಿಕ್ಷಣ ಪಡಿಬೇಕು. ಯಾಕಂತಂದರೆ ಡ್ರಾಪ್ಔಟ್ ಆಗಿಬಿಡ್ತಾರೆ ಭಾಳ. ಆ ಕಾರಣದಿಂದ ಕಾರ್ಮಿಕರ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು, ಶಿಕ್ಷಣ ಅವ್ರಿಗೂ ಕೂಡ ಲಭಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಆಮೇಲೆ ವಸತಿ ಶಾಲೆಗಳನ್ನು ಮಾಡ್ತಾ ಇದ್ದೀವಿ. ಯಾಕೆ ವಸತಿ ಶಾಲೆಗಳು ಮಾಡ್ತಾ ಇದ್ದೀವಿ ಅಂತಂದರೆ, ಭಾಳ ಜನ ಕಾರ್ಮಿಕರು ಮನೆ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರನ್ನೂ ಕೂಡ ಬಾಲ ಕಾರ್ಮಿಕರು ಮಾಡಿಬಿಡ್ತಾರೆ. ಆ ಬಾಲ ಕಾರ್ಮಿಕರು ಆಗಬಾರದು, ವಸತಿ ಶಾಲೆಗಳನ್ನು ಮಾಡಿ ಅವ್ರಿಗೆ ಊಟ ಮತ್ತು ವಸತಿ ಎರಡನ್ನೂ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ವಿರೋಧ ಪಕ್ಷದವ್ರನ್ನೂ ಕೂಡ ಟೀಕೆ ಮಾಡೋಕ್ಕೆ ಹೋಗಲ್ಲ. ಈಗ ಅಸೆಂಬ್ಲಿ ನಡೀತಾ ಇದೆ, ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ ನಾನು ಅವ್ರಿಗೆ. ಯಾರ್ಯಾರು ಟೀಕೆ ಮಾಡ್ತಾರೆ ಅವ್ರಿಗೆಲ್ಲ ಸಮರ್ಪಕವಾದಂಥ ಉತ್ತರ ಕೊಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ. ಇದನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಅದರಿಂದ ನಾನು ಇಲ್ಲಿ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಇವತ್ತು ಏನು ಸಂಚಾರಿ ಆರೋಗ್ಯ ಘಟಕ, ಸಂಚಾರಿ ಆರೋಗ್ಯ ಘಟಕ, ಅದು ಒಂದು ರೀತಿ PHC ಇದ್ದಾಗೆ ಇರ್ತದೆ, ಪ್ರೈಮರಿ ಹೆಲ್ತ್ ಸೆಂಟರ್ ಇದ್ದಾಗೆ ಇರ್ತದೆ. ಅಂತ ಪ್ರತಿ ಜಿಲ್ಲೆಗೆ ಕನಿಷ್ಠ 3 ಬಸ್, 3 ಘಟಕಗಳು, ಮಿನಿಮಮ್ 3, ಅದು 5ರವರೆಗೂ ಹೋಗ್ಬೋದು. ಬೆಂಗಳೂರಿನಲ್ಲಿ 6, ಬೆಳಗಾವಿನಲ್ಲಿ 6, ಹೀಗೆ ಬೇರೆ ಬೇರೆ ಜಿಲ್ಲೆಗಳ ಎಲ್ಲೆಲ್ಲಿ ಹೆಚ್ಚಾಗಿರ್ತದೆ, ಜನಸಂಖ್ಯೆ ಹೆಚ್ಚಾಗಿರ್ತದೆ, ಕಾರ್ಮಿಕರು ಹೆಚ್ಚಾಗಿರ್ತಾರೆ, ಅಂಥ ಕಡೆ ಹೆಚ್ಚು ಈ ಘಟಕಗಳನ್ನು ಉಪಯೋಗಿಸ್ತಕ್ಕಂಥದ್ದನ್ನು ಮಾಡ್ತೇವೆ. ಇದರ ಉಪಯೋಗವನ್ನು ಕಾರ್ಮಿಕರು ಪಡ್ಕೊಳ್ಬೇಕು. ಸರ್ಕಾರ ಉದ್ದೇಶ ಇದೆಯಲ್ಲ, ಅದು ಈಡೇರಬೇಕಾದ್ರೆ ಕಾರ್ಮಿಕರು ಇದರ ಉಪಯೋಗವನ್ನು ಪಡ್ಕೋಬೇಕು. ಇದು ಒಂದು ವಿನೂತನ ಕಾರ್ಯಕ್ರಮ. ಸಂತೋಷ್ ಲಾಡ್ ಅವರು ಈ ವಿನೂತನ ಕಾರ್ಯಕ್ರಮವನ್ನು ಇವತ್ತಿನಿಂದ ಜಾರಿ ಕೊಡೋದ್ರ ಮೂಲಕ ಇಡೀ ಕಾರ್ಮಿಕರ ಕಲ್ಯಾಣವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ನಾನು ಈ ಸಂಚಾರಿ ಆರೋಗ್ಯ ಘಟಕವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳಿ ಕಾರ್ಮಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.